ವೀಕ್ಷಕರೇ ನೋಡಿ, ಇದು lavancha gida ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು lavancha gida. ಇದು ತುಂಬ ಒಳ್ಳೆಯ ಔಷಧೀಯ ಸಸ್ಯ ಅಂತ ಹೇಳ್ಬೋದು. ಇದ್ರ ಬಗ್ಗೆ ಡಾಕ್ಟರ್ ಹೇಳ್ತಾ ಇದ್ರು, ಬೆವರಿನ ವಾಸನೆ ಇದ್ದರೆ ನಿರ್ಮೂಲನೆ ಆಗುತ್ತೆ, ಇನ್ನೂ ಅನೇಕ ಯಾವುದಾದ್ರೂ ಡಿಸೀಸ್ಗಳಿದ್ರೆ ಇದರಿಂದ ಪರಿಹಾರ ಇದೆ ಅಂತ. ಅದು ಏನು ಎತ್ತ ಅನ್ನೋದನ್ನು ಕೇಳೋಣ. ಡಾಕ್ಟ್ರೆ, ನೀವೇ ಹೇಳಿ.
ನೋಡಿ, ಇದು ಲಾವಂಚ, ಇದು ಒಳ್ಳೆ ಪರಿಮಳ ಒಂದು ದ್ರವ್ಯ.
ಓಕೆ.
ಇದರ ತೈಲಕ್ಕೆ 55,000 ಲೀಟರ್ ಇದೆ, 55,000 60,000 ಪರ್ ಲೀಟರ್ ಇದೆ.
ವಾ ವಾ.
ಇದರ ತೈಲ ತೆಗಿತಾರೆ, ಅಂದರೆ ಸುವಾಸನೆ ದ್ರವ್ಯಗಳಿಗೆ ಬಳಸ್ತೇವೆ.
ಹಾಂ ಹಾಂ. ಹ್ಞೂ ಹ್ಞೂ. ಓಕೆ.
ಅದಲ್ಲದೆ ಇದು ವಿಶೇಷವಾಗಿ ಉಶೀರಾಸವ ಅಂತ ನೀವೆಲ್ಲ ಕೇಳಿರ್ಬೋದು.
ಹ್ಞೂ ಹ್ಞೂ ಹ್ಞೂ.
ಉಶೀರ ಅಂದರೆ ಲಾವಂಚ. ಇದು ಉರಿಮೂತ್ರಕ್ಕೆ ಬಹಳ ಒಳ್ಳೆಯ ಔಷಧಿ.
ಓಕೆ.
ಆಮೇಲೆ ಅದೇ ಉಷ್ಣತೆ ಜಾಸ್ತಿ ಇದ್ದರೆ, ತುಂಬ ಸೆಕೆ ಸೆಕೆ ಆಗ್ತಿದ್ರೆ, ಮೈ ಬೆವರ್ತಾ ಇದ್ದರೆ, ಬೇಸಿಗೆನಲ್ಲಿ ನಮ್ಮ ದೇಹವನ್ನು ತಂಪಾಗಿಡ್ಸೋದಕ್ಕೆ ಇದರ ಬೇರನ್ನು ಏನು ಮಾಡಬೇಕು, ಕುಡಿಯೋ ನೀರಿರುತ್ತಲ್ಲ, ನಾವು ಬಾನಿ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ. ಓಕೆ. ಹ್ಞೂ ಹ್ಞೂ
ಫಿಲ್ಟ್ರು ಅಥವಾ ಏನು ಮಣ್ಣಿನ ಪಾಟು ಅಥವಾ ಬಾನಿ ಒಳಗೆ ಸ್ವಲ್ಪ ಬೇರು ಹಾಕಿಟ್ಬಿಟ್ರೆ ಕುಡಿಯೋ ನೀರು ಬಹಳ ಪರಿಮಳವಾಗಿರುತ್ತೆ, ರುಚಿ ಇರುತ್ತೆ.
ಹ್ಞೂ. ಓಕೆ.